ಕಾನೂನು ಸುವ್ಯವಸ್ಥೆ ಹಾಳಾಗೋದು ಅಷ್ಟೇ ಅಲ್ಲ, ನಾನು ಆಗ್ರಹ ಮಾಡ್ತಕ್ಕಂಥದ್ದು ಇಷ್ಟೇ, ಜಮೀರ್ ಅವ್ರದ್ದು ಇದೊಂದು ಬಾರಿ ಅಲ್ಲ ಈ ರೀತಿ ನಡ್ಕೊಂಡಿರ್ತಕ್ಕಂಥದ್ದು, ಈ ರೀತಿ ಮಾತನಾಡಿರ್ತಕ್ಕಂಥದ್ದು. ಜಮೀರ್ ಅಹಮದ್ ಅವರು ಪ್ರತಿ ಬಾರಿ ಇದೇ ರೀತಿ ಅವ್ರ ನಡವಳಿಕೆ. ಅವ್ರು ಏನು ತಿಳ್ಕೊಂಡಿದ್ದಾರೆ, ಯಾರನ್ನಾದ್ರೂ ಕೆರಳಿಸಿ ಮಾತನಾಡ್ತಕ್ಕಂಥದ್ದು. ಯಾವುದಾದ್ರೂ ಒಂದು ಸಭೆಗಳಿಗೆ ಹೋದಂಥ ಸಂದರ್ಭದಲ್ಲಿ ನೀವು ನೋಡಿದ್ದೀರಿ, ಆ ಸಮುದಾಯದ ಯುವಕರನ್ನ ಯಾವ ರೀತಿ ಕೆರಳಿಸಿ ಮಾತನಾಡ್ತಾರೆ ಅಂತೇಳಿ. ಅದು ಅವರ ಚಾಳಿ. ಏನು ಇವತ್ತು ಈ ರಾಜ್ಯದಲ್ಲಿ ಜಮೀರ್ ಅಹಮದ್ ಅವರೊಬ್ಬ ಈ ರಾಜ್ಯದಲ್ಲಿ ಒಬ್ಬ ವ್ಯಕ್ತಿ ಅಂತ ನಾಲ್ಕು ಜನ ಗೊತ್ತಾಗ್ಬೇಕಾದ್ರೆ ಅದಕ್ಕೆ ಕಾರಣ ಪೂಜ್ಯ ದೇವೇಗೌಡರು ಸಾಹೇಬ್ರ ಕುಟುಂಬ. ಅಂಥ ಕುಟುಂಬನೇ ನಾನು ಇವತ್ತು ಖರೀದಿ ಮಾಡ್ಬಿಡ್ತೀನಿ ಅಂತ ಮಾತನಾಡ್ತಕ್ಕಂಥದ್ದು, ಕುಮಾರಣ್ಣವ್ರ ಬಗ್ಗೆ ಅತ್ಯಂತ ಕೀಳು ಪದಗಳನ್ನು ಬಳಸಿ ಮಾತನಾಡ್ತಕ್ಕಂಥದ್ದು, ಇದು ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ನಾನು ಆಗ್ರಹ ಮಾಡ್ತಾ ಇದ್ದೇನೆ ರಾಜ್ಯ ಸರ್ಕಾರಕ್ಕೆ, ಕೂಡಲೇ ಜಮೀರ್ ಅಹಮದ್ ಅವ್ರನ್ನ ರಾಜ್ಯ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಈಗಾಗಲೇ ನಾವು ರಾಜ್ಯ ಚುನಾವಣಾ ಆಯೋಗಕ್ಕೂ ಮಾನ್ಯ ಗವರ್ನರ್ ಅವ್ರಿಗೂ ಚುನಾವಣಾ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದೀವಿ, DC ಅವ್ರಿಗೂ ಸಹ ಒಂದು ದೂರನ್ನು ಕೊಟ್ಟಿದ್ದೀವಿ, ಗವರ್ನರ್ ಅವ್ರಿಗೂ ಒಂದು ದೂರನ್ನು ಕೊಡ್ಲೋರು ಇದ್ದೀರಿ. ಅದೇ ರೀತಿ ಕಾನೂನು ಪಕ್ಷದ ನಗರ ಘಟಕದಿಂದ ಕಾನೂನು ಹೋರಾಟವನ್ನು ಸಹ ಮಾಡ್ತೀವಿ, ಇದರಲ್ಲಿ ಯಾವುದೇ ಹಿಂದೆ ಹೋಗೋದಿಲ್ಲ. ಜಮೀರ್ ಅಹಮದ್ ಅವರು ಒಂದು ಬಾರಿ ಆದರೆ ಕ್ಷಮೆ ಅರ್ಹರು, ಆದರೆ ಜಮೀರ್ ಅಹಮದ್ ಅವರು ಕ್ಷಮೆಗೆ ಅರ್ಹರೇ ಅಲ್ಲ. ಯಾಕೆಂತಂದರೆ ಪದೇ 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 ಇದೇ ರೀತಿ ಅವರ ನಡವಳಿಕೆ ಇರೋದ್ರಿಂದ ಕೂಡಲೇ ಅವ್ರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಹಾಗಾಗಿ ಆ ಕೇಂದ್ರದ ನಾವು ಇವತ್ತು ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು, ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡಲೇ ಇವರನ್ನ ಈ ರಾಜ್ಯದ KPCC ಅಧ್ಯಕ್ಷ ಆಗಿರುವಂಥ DK Shivakumar ಅವರು ಸಹ ಕೂಡಲೇ ಇವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಸರ್, ಇವಾಗ ಚನ್ನಪಟ್ಟಣ ಬೈ ಎಲೆಕ್ಷನ್ ಟೈಮಲ್ಲಿ ಅವ್ರು ಈ ಥರ ಮಾತಾಡಿರೋದು. ಈ ಸರಿ ಚನ್ನಪಟ್ಟಣ ಬೈ ಎಲೆಕ್ಷನ್ ಅವ್ರು ಮಾತಾಡಿರೋ ವರ್ಡ್ಸ್ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
ಮೇಡಮ್, ನಾವು ಒಂದು 15,000ರಿಂದ 20,000 ಲೀಡಲ್ಲಿ ಗೆಲ್ತೀವಿ ಅಂತ ಅಂದ್ಕೊಂಡಿದ್ವಿ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ಪೂಜ್ಯ ದೇವೇಗೌಡರು ಸಾಹೇಬ್ರ ಬಗ್ಗೆ ಅವರು ಏಕವಚನದ ವಾಗ್ದಾಳಿ, ಜಮೀರ್ ಅಹಮದ್ ಅವರು ಜನಾಂಗೀಯ ನಿಂದನೆ ಹೇಳಿಕೆ, ಇವೆಲ್ಲವನ್ನು ನೋಡಿದ್ರೆ ಕನಿಷ್ಠ ನಾವು 30,000ಕ್ಕೂ ಹೆಚ್ಚು ಅಂತರದಿಂದ ನಾವು ಗೆಲ್ತೀವಿ ಅಂತೇಳಿ ನಮಗೀಗ ಮನದಟ್ಟಾಗಿದೆ.